ಕ್ರಿಕೆಟ್ನ ಬಗ್ಗೆ ಮಾತನಾಡುವ ಅಫ್ಘಾನ್ಗೆ ಬೆನ್ನಟ್ಟಿದ ಭಾರತಕ್ಕೆ ಸೂಪರ್ ಜಯ. ಟಿ ವಿಶ್ವಕಪ್ 8 ಭಾರತಕ್ಕೆ 48 ರನ್ ಸುಲಭ ಜಯ. ಅಗ್ರ ಕ್ರಮಾಂಕ ವಿಫಲವಾದರೂ ಭಾರತ 8 ಮೊತ್ತಕ್ಕೆ 181. ಸೂರ್ಯ ಫಿಫ್ಟಿ, ಬುಮ್ರಾ ಅಮೋಘ ದಾಳಿಗೆ ಕುಸಿದ ಅಫ್ಘಾನಿಸ್ಥಾನ 144 ರನ್ನಿಗೆ ಸರ್ವಪತನ. 4 ಓವರ್ನಲ್ಲಿ ಒಂದು ಮೇಡನ್ ಸಹಿತ 7 ರನ್ನಿಗೆ 3 ವಿಕೆಟ್ ಕಿತ್ತ ಬುಮ್ರಾ. ತಾರಾ ಬ್ಯಾಟರ್ಗಳ ವೈಫಲ್ಯದ ಹೊರತಾಗಿಯೂ ದೊಡ್ಡ ಮೊತ್ತ ಕಲೆಹಾಕಿ ಬಳಿಕ ಬೌಲರ್ಗಳ ಶಿಸ್ತುಬದ್ಧ ದಾಳಿಯ ನೆರವಿನಿಂದ ಈ ಬಾರಿಯ ಟಿ20 ವಿಶ್ವಕಪ್ ಸೂಪರ್ 8 ಮೊದಲ ಪಂದ್ಯದಲ್ಲಿ ಭಾರತ ಅಮೋಘ ಗೆಲುವು ಸಾಧಿಸಿದೆ. ಗುರುವಾರ ಅಫ್ಘಾನಿಸ್ಥಾನದ ವಿರುದ್ಧ ರೋಹಿತ್ ಶರ್ಮಾ ಪಡೆ 48 ರನ್ ಭರ್ಜರಿ ಜಯಭೇರಿ ಬಾರಿಸಿ ಉತ್ತಮ ನೆಟ್ ರನ್ ರೇಟ್ ಸಂಪಾದಿಸಿತು. ಟೂರ್ನಿಯ ಎಲ್ಲ ಪಂದ್ಯಗಳನ್ನೂ ಹೆಚ್ಚಾಗಿ ಬೌಲರ್ಗಳ ಬಲದಿಂದಲೇ ಗೆದ್ದಿದ್ದ ಭಾರತ ನಿರ್ಣಾಯಕ ಘಟ್ಟದಲ್ಲಿ ಆಲ್ರೌಂಡ್ ಪ್ರದರ್ಶನ ನೀಡುವ ಮೂಲಕ ಆತ್ಮವಿಶ್ವಾಸ ಹೆಚ್ಚಿಸಿತು. ಮೊದಲು ಬ್ಯಾಟ್ ಮಾಡಿದ ಭಾರತ ನಿಧಾನಗತಿ ಪಿಚ್ನಲ್ಲಿ 8 ವಿಕೆಟಿಗೆ 180 ರನ್ ಕಲೆಹಾಕಿತು. ಬೌಲಿಂಗ್ನಲ್ಲಿ ಮತ್ತೆ ಚಾಣಾಕ್ಷತೆ ಪ್ರದರ್ಶಿಸಿದ ಟೀಮ್ ಇಂಡಿಯಾ ಅಫ್ಘಾನರನ್ನು 134 ರನ್ಗೆ ಕಟ್ಟಿಹಾಕಿತು. ಪವರ್ ಪ್ಲೇ ಮುಕ್ತಾಯಕ್ಕೂ ಮುನ್ನವೇ ಅಗ್ರ ಮೂರು ಬ್ಯಾಟರ್ಗಳಾದ ಗುರ್ಬಾಜ್, ಹಜ್ರತುಲ್ಲಾ ಝಜಾಯ್, ಜದ್ರಾನ್ ಪೆವಿಲಿಯನ್ ಸೇರಿದರು. ತನ್ನ ಸ್ಫೋಟಕ ಬ್ಯಾಟರ್ಗಳು ಆರಂಭದಿಂದ ಔಟಾದ್ದರಿಂದ ಒತ್ತಡಕ್ಕೀಡಾದ ಅಫ್ಘಾನ್ಗೆ ಆ ಬಳಿಕ ಹೆಚ್ಚಿನ ಪ್ರತಿರೋಧ ತೋರಲಾಗಲಿಲ್ಲ. ಒಮರ್ಜಾಯ್ 26, ನಜೀಬುಲ್ಲಾ ಝದ್ರಾನ್ 19 ರನ್ನುಗಳಿಗಷ್ಟೇ ಶಕ್ತರಾದರು. ಮತ್ತೂಮ್ಮೆ ಅಭೂತಪೂರ್ವ ದಾಳಿ ಘಟ್ಟಿಸಿದ ಬುಮ್ರಾ 4 ಓವರ್ಗಳಲ್ಲಿ ಒಂದು ಮೇಡನ್ ಸಹಿತ 7 ರನ್ನಿಗೆ 3 ವಿಕೆಟ್ ಕಬಳಿಸಿದರು. ಸೂರ್ಯ ಮಿಂಚು ಭಾರತದ ಈ ಪಂದ್ಯದಲ್ಲಿಯೂ ಅಗ್ರ ಬ್ಯಾಟರ್ಗಳ ವೈಫಲ್ಯಗೊಂಡಿತು. ಕೊಹ್ಲಿ 24 ಟೂರ್ನಿಯ ಮೊದಲ ಸಲ ಎರಡಂಕಿಯ ಮೊತ್ತ ಗಳಿಸಿದರೂ ದೊಡ್ಡ ಇನ್ನಿಂಗ್ಸ್ ಮೂಡಿಬರಲಿಲ್ಲ. ರೋಹಿತ್ 8, ರಿಷಭ್ ಪಂತ್ 20, ಶಿವಮ್ ದುಬೆ 10 ಕೂಡ ಹೆಚ್ಚು ಹೊತ್ತು ಕ್ರೀಸಲ್ಲಿ ನೆಲೆಯೂರಲಿಲ್ಲ. 11 ಓವರ್ಗಳಲ್ಲಿ 90ಕ್ಕೆ 4 ವಿಕೆಟ್ ಕಳೆದುಕೊಂಡಿದ್ದ ತಂಡಕ್ಕೆ ಸೂರ್ಯಕುಮಾರ್ ಆಸರೆಯಾದರು. ಸತತ ಎರಡನೇ ಅರ್ಧಶತಕ ಪೂರ್ಣಗೊಂಡ ಸೂರ್ಯಕುಮಾರ್ 28 ಎಸೆತಗಳಲ್ಲಿ 5 ಬೌಂಡರಿ, 3 ಸಿಕ್ಸರ್ನೊಂದಿಗೆ 53 ರನ್ ಗಳಿಸಿ ಔಟಾದರು. ಹಾರ್ದಿಕ್ ಪಾಂಡ್ಯ 32, ಅಕ್ಬರ್ 12 ಕೊಡುಗೆ ತಂಡವನ್ನು 180 ಗಡಿ ತಲುಪಿತು. ಇನ್ನೊಂದು ಏನಂತ ನೋಡುವ, ಫಿಲ್ ಸಾಲ್ಟ್ ಆರ್ಭಟಕ್ಕೆ ವಿಂಡೀಸ್ ತಬ್ಬುಬ್ಬಿ. ವಿಶ್ವಕಪ್ ಸೂಪರ್ 8 ಹಾಲಿ ಚಾಂಪಿಯನ್ ಇಂಗ್ಲೆಂಡ್ಗೆ 8 ವಿಕೆಟ್ಗಳ ಅಮೋಘ ಗೆಲುವು. ವಿಂಡೀಸ್ 180ಕ್ಕೆ 4. ಫಿಲ್ ಸಾಲ್ಟ್ 87 ರನ್ 17.3 ಓವರ್ನಲ್ಲಿ ಗುರಿ ಬೆನ್ನತ್ತಿದ ಇಂಗ್ಲೆಂಡ್. ವಿಂಡೀಸ್ ಇನ್ನಿಂಗ್ಸ್ನಲ್ಲಿ 51 ಡಾಟ್ ಬಾಲ್. ಬ್ಯಾಟಿಂಗ್ ಸ್ನೇಹಿ ಪಿಚ್ ಮೊದಲು ಬ್ಯಾಟ್ ಮಾಡಿದ ವಿಂಡೀಸ್ಗೆ 200 ರನ್ ದಾಟುವ ಅವಕಾಶವಿದ್ದರೂ ಅದನ್ನು ಬಳಸಿಕೊಳ್ಳಲಿಲ್ಲ. ತಂಡದ ಇನ್ನಿಂಗ್ಸ್ನಲ್ಲಿ ಬರೋಬ್ಬರಿ 51 ಡಾಟ್ ಬಾಲ್ಗಳಿದ್ದವು. ಆದರೆ ವಿಂಡೀಸ್ ಕೇವಲ 69 ಎಸೆತಗಳಲ್ಲಿ 180 ರನ್ ಕಲೆಹಾಕಿತು. ಬೌಂಡರಿ, ಸಿಕ್ಸರ್ಗಳತ್ತ ಹೆಚ್ಚು ಗಮನ ಹರಿಸಿ ಅಗತ್ಯಕ್ಕಿಂತ ಹೆಚ್ಚು ಡಾಟ್ ಬಾಲ್ಗಳೇ ವಿಂಡೀಸ್ ಸೋಲಿಗೆ ಕಾರಣ.
ಸ್ಟಾರ್ ಸ್ಪೋರ್ಟ್ಸ್ ಆರ್ಥಿಕ ನೆರವಿನಿಂದ ಮಾಜಿ ಚಾಂಪಿಯನ್ ವೆಸ್ಟ್ ಇಂಡೀಸ್ ವಿರುದ್ಧ ಟಿ20 ವಿಶ್ವಕಪ್ ಸೂಪರ್ 8 ಪಂದ್ಯಕ್ಕೆ ಹಾಲಿ ಚಾಂಪಿಯನ್ ಇಂಗ್ಲೆಂಡ್ 8 ವಿಕೆಟ್ ಭರ್ಜರಿ ಗೆಲುವು ಸಾಧಿಸಿದೆ. ಮೊದಲು ಬ್ಯಾಟ್ ಮಾಡಿದ ವಿಂಡೀಸ್ 4 ವಿಕೆಟ್ ಕಳೆದುಕೊಂಡು 180 ರನ್ ಕಲೆಹಾಕಿತು. 220 ರನ್ಗಳ ನಿರೀಕ್ಷೆಯಿತ್ತಾದರೂ ಅನಗತ್ಯ ಡಾಟ್ ಬಾಲ್ಗಳಲ್ಲಿ ತಂಡದಲ್ಲಿ 200 ಗಡಿ ದಾಟಲು ಸಾಧ್ಯವಾಗಲಿಲ್ಲ. ಆರಂಭಿಕ ಆಟ ಚಾರ್ಲ್ಸ್ 38, ಪೂರನ್ 36, ನಾಯಕ ಪಾವೆಲ್ 17 ಎಸೆತಗಳಲ್ಲಿ 36, ಶೆರ್ಫೇನ್ ರುಥರ್ಫೋರ್ಡ್ ಔಟಾಗದೆ 28, ಬ್ರೆಂಡನ್ ಕಿಂಗ್ 23 ಕೊಡುಗೆ ನೀಡಿದರು. ಗುರಿ ದೊಡ್ಡದಾದರೂ ವಿಂಡೀಸ್ ಬೌಲರ್ಗಳನ್ನು ಚೆಂಡಾಡಿದ ಇಂಗ್ಲೆಂಡ್ 17.3 ಓವರ್ಗಳಲ್ಲಿ 2 ವಿಕೆಟ್ ಕಳೆದುಕೊಂಡು ಜಯಭೇರಿ ಬಾರಿಸಿತು. ಜೋಸ್ ಬಟ್ಲರ್ ಹಾಗೂ ಸ್ಟಾರ್ಕ್ ಮೊದಲ ವಿಕೆಟ್ಗೆ 7.4 ಓವರ್ನಲ್ಲಿ 67 ರನ್ ಸೇರಿಸಿ ಭದ್ರ ಬುನಾದಿ ಹಾಕಿಕೊಟ್ಟರು. ಬಳಿಕ ಮುರಿದ ಮೂರನೇ ವಿಕೆಟ್ ಸ್ಟಾರ್ಕ್ ಬೇರ್ಸ್ಟೋವ್ 44 ಎಸೆತಗಳಲ್ಲಿ 97 ರನ್ ಸೇರಿಸಿ ತಂಡವನ್ನು ಗೆಲ್ಲಿಸಿದರು. ಪವರ್ ಪ್ಲೇನಲ್ಲಿ 3 ಬೌಂಡರಿ, 2 ಸಿಕ್ಸರ್ ಬಾರಿಸಿದ ಸ್ಟಾರ್ಕ್ ಬಳಿಕ 15 ಓವರ್ ಕೊನೆಗೂ ಒಂದು ಬೌಂಡರಿ ಹೊಡೆದಿರಲಿಲ್ಲ. ಅದಕ್ಕೆ ತಂಡಕ್ಕೆ 30 ಎಸೆತಗಳಲ್ಲಿ 40 ರನ್ ಬೇಕಿದ್ದ ಶೆಫರ್ಡ್ ಎಸೆದ 16ನೇ ಓವರ್ನಲ್ಲಿ 3 ಬೌಂಡರಿ, 3 ಸಿಕ್ಸರ್ನೊಂದಿಗೆ 30 ರನ್ ದೋಚಿದ ಸ್ಟಾರ್ಕ್ ತಂಡವನ್ನು ಸುಲಭ ಗುರಿ ಮುಟ್ಟಿಸಿದರು. ಬೇರ್ಸ್ಟೋವ್ 26 ಎಸೆತಗಳಲ್ಲಿ 48, ಸ್ಟಾರ್ಕ್ 48 ಎಸೆತಗಳಲ್ಲಿ 7 ಬೌಂಡರಿ, 5 ಸಿಕ್ಸರ್ಗಳೊಂದಿಗೆ 87 ರನ್ ಚಾಚಿದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.